ಪ್ರೀತಿಯು ಕೊಡುವುದರಲ್ಲಿದೆ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಕೇಳಲಿರುವ ಪವಾಡವು ಬೆಹ್ರಾಂಪುರ್ನ ವಿವೇಕ್ ಜನಾರವರದು. ಅವರು ಹೇಳುತ್ತಾರೆ, ಕಾಲಕಾಲಿಕ ತರಕಾರಿಗಳನ್ನು ಬೆಳೆಯುವುದಕ್ಕಾಗಿ ಒಂದು ಚಿಕ್ಕ ಜಾಗವನ್ನು ಹೊಂದಿರುವ ಕಿಶೋರ್ ಬಾಬು ಒಬ್ಬ ಸಣ್ಣ ಪ್ರಮಾಣದ ರೈತ. ಆತ ತುಂಬ ಸರಳಜೀವಿ ಮತ್ತು ತಮ್ಮ ಚಿಕ್ಕ ಆದಾಯದಿಂದ ಸಂತೃಪ್ತರಾಗಿರುವವರು. ಒಂದು ದಿನ ಬೆಳಗ್ಗೆ ನಾನು ಕೆಲಸಕ್ಕೆ ಹೋಗುವಾಗ ಅವನನ್ನು ಭೇಟಿ ಮಾಡಿದಾಗ ಅವನು ಅನಿಯಂತ್ರಿತವಾಗಿ ಅಳಲು ಪ್ರಾರಂಭಿಸಿದ. ಸುಮಾರು ಮಧ್ಯರಾತ್ರಿಯ ಸಮಯದಲ್ಲಿ ಎಂಟರಿಂದ ಹತ್ತು ಆನೆಗಳು ಅವನ ಜಮೀನಿಗೆ ದಾಳಿ ಮಾಡಿ ತಮ್ಮ ಕಾಲುಗಳು ಮತ್ತು ಸೊಂಡಿಲುಗಳಿಂದ ಎಲ್ಲ ಗಿಡಗಳನ್ನು ತುಳಿದು ನಾಶ ಮಾಡಿದ್ದವು. ಅರಣ್ಯಾಧಿಕಾರಿಗಳು ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡುವುದಾಗಿ ಆಶ್ವಾಸನೆ ಕೊಟ್ಟರು. ಆದರೆ ಎಷ್ಟು ಹಣವನ್ನು ಪಡೆಯಬಹುದು ಎಂದು ಯಾರಿಗೂ ಹೇಳಲು ಸಾಧ್ಯವಾಗಿರಲಿಲ್ಲ. ಅವರ ಸಮಸ್ಯೆಯನ್ನು ಪರಿಹರಿಸುವಂತೆ ನಾನು ಶ್ರೀ ಅಮ್ಮ ಭಗವಾನರಿಗೆ ಪ್ರಾರ್ಥಿಸಿದೆ. ಒಂದು ತಿಂಗಳ ನಂತರ ಕಾಡುಪ್ರಾಣಿಗಳ ಯಾವುದೇ ದಾಳಿ ಇಲ್ಲದ್ದರಿಂದ ಎಲ್ಲ ಹಳ್ಳಿಗರು ಸಂತೋಷವಾಗಿದ್ದರು. ಅವರು ಶ್ರೀ ಅಮ್ಮ ಭಗವಾನರಿಗೆ ಕೃತಜ್ಞತಾ ಪೂಜೆಯನ್ನು ಸಲ್ಲಿಸುವುದಾಗಿ ನನಗೆ ಭರವಸೆ ಕೊಟ್ಟರು. ಆ ಸರಳ ಹಳ್ಳಿಗರ ಜೀವ ಮತ್ತು ಆಸ್ತಿಯನ್ನು ಕಾಪಾಡಿದ್ದಕ್ಕಾಗಿ ಶ್ರೀ ಅಮ್ಮ ಭಗವಾನರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ಶ್ರೀ ಅಮ್ಮ ಭಗವಾನರ ಪಾದಕಮಲಗಳ ಬಳಿ ನಾನು ಹಲವಾರು ಪವಾಡಗಳನ್ನು ಅನುಭವಿಸಿದ್ದೇನೆ. ನಾನು ಇನ್ನೊಂದು ಪವಾಡವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹತ್ತರವರೆಗೆ ಒಂದು ಔಷಧಿ ಸಂಸ್ಥೆ ಮತ್ತು ಅಖಿಲ ಭಾರತ ಔಷಧಿ ಪ್ರತಿನಿಧಿಗಳ ನಡುವೆ ನ್ಯಾಯಾಲಯದಲ್ಲಿ ಒಂದು ಮೊಕದ್ದಮೆಯು ನಡೆಯುತ್ತಲೇ ಇತ್ತು. ಯಾವಾಗ ಎಲ್ಲ ಪ್ರಯತ್ನಗಳು ವಿಫಲವಾದವೋ ಆಗ ನಾನು ಶ್ರೀ ಭಗವಾನರ ದರ್ಶನದ ಸಮಯದಲ್ಲಿ ಔಷಧಿ ಪ್ರತಿನಿಧಿಗಳ ಪರವಾಗಿ ಪ್ರಾರ್ಥಿಸಿದೆ. ಶ್ರೀ ಭಗವಾನರು ಎಲ್ಲ ವಿವರಗಳನ್ನು ಕೇಳಿಕೊಂಡು ನಾನು ಮಾಡುತ್ತೇನೆ ಎಂದು ಉತ್ತರ ಕೊಟ್ಟರು. ಎರಡು ಸಾವಿರದ ಹತ್ತರ ಕೊನೆಯಲ್ಲಿ ಒಂದು ಸರ್ಕಾರೇತರ ಸಂಸ್ಥೆಯನ್ನು ನಡೆಸುವವರೊಬ್ಬರು ನಮ್ಮನ್ನು ಸಂಪರ್ಕಿಸಿ ನಮ್ಮ ವಿವಾದವನ್ನು ಬಗೆಹರಿಸಲು ಒಪ್ಪಿಕೊಂಡರು. ಮೂರನೇ ಜನವರಿ ಎರಡು ಸಾವಿರದ ಹನ್ನೊಂದರಂದು ನಮ್ಮ ವಿವಾದವು ಪವಾಡಸದೃಶವಾಗಿ ಆತನಿಂದಾಗಿ ಬಗೆಹರಿಯಿತು.
ಶ್ರೀ ಅಮ್ಮ ಭಗವಾನರು ಈ ಮಹಾನುಭಾವನ ಮೂಲಕ ಆ ಮೊಕದ್ದಮೆಯನ್ನು ಪರಿಹರಿಸಿದರೆಂದು ನಾವು ಅರಿತೆವು. ಶ್ರೀ ಅಮ್ಮ ಭಗವಾನ್, ನಿಮಗೆ ಧನ್ಯವಾದಗಳು. ನಿಮ್ಮ ಪಾದಕಮಲಗಳಿಗೆ ಕೋಟ್ಯಾನುಕೋಟಿ ಪ್ರಣಾಮಗಳು.